ನಮಸ್ಕಾರ ಸ್ನೇಹಿತರೆ, ಇವತ್ತು ವಾಹನ ಚಾಲಕರ ರಿಕ್ರೂಟ್ಮೆಂಟ್ನೊಂದಿಗೆ ಬಂದಿದ್ದೇವೆ. ಮೊದಲಿಗೆ ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಕಲ್ಯಾಣ ಕರ್ನಾಟಕ ಸಾರಿಗೆ ವಿಭಾಗದಲ್ಲಿ ಈ ತೋರಿಸುತ್ತಿರುವ ವಿಭಾಗಗಳಲ್ಲಿ, ಡಿಪೋಗಳಲ್ಲಿ ಖಾಲಿ ಇರುತ್ತವೆ ಹುದ್ದೆಗಳು. ಇಲ್ಲಿ ತೋರಿಸುತ್ತಿರುವ ಎಲ್ಲ ಡಿಪೋಗಳಲ್ಲಿ ನಿಮಗೆ ಜಾಬ್ ಅವಕಾಶ ಇರುತ್ತದೆ. ರಾಯಚೂರು ವಿಭಾಗ, ಬಳ್ಳಾರಿ ವಿಭಾಗ, ಹೊಸಪೇಟೆ ವಿಭಾಗದಲ್ಲಿ. ಮತ್ತು ನೀವು ಇಲ್ಲಿ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಬಂದು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ ಪುಸ್ತಕ ಮತ್ತು ಕನಿಷ್ಠ 2 ವರ್ಷ ಆಗಿರಬೇಕು ಹೆವಿ ಲೈಸೆನ್ಸ್ ತಗೊಂಡ್ಬಿಟ್ಟು. ಏಳನೇ ತರಗತಿ ಕಡ್ಡಾಯವಾಗಿ ಉತ್ತೀರ್ಣ ಆಗಿರಬೇಕು. SLC ಆದರೂ ಇನ್ನೂ ಒಳ್ಳೆಯದು. ಜಾತಿ ಪ್ರಮಾಣ ಪತ್ರ, ಫಿಸಿಕಲ್ ಸರ್ಟಿಫಿಕೇಟ್ ಬಂದು ಡಿಸ್ಟಿಕ್ ಹಾಸ್ಪಿಟಲ್ ಕಡೆಯಿಂದ ತಗೊಂಡಿರಬೇಕು ಮತ್ತು ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಹಾಗೂ ಇತ್ತೀಚಿನ ಮೂರು ಭಾವಚಿತ್ರಗಳಿರಬೇಕು. ಈ ಜಾಬ್ಸ್ ಬಂದುಬಿಟ್ಟು ಏಜೆನ್ಸಿ ಮುಖಾಂತರ ಇರುತ್ತವೆ. ಇವು ಸಂಪೂರ್ಣವಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾರೆ. ನಿಮಗೆ PF ಕೂಡ ಕಟ್ಟಾಗುತ್ತದೆ. ಹೊರಗುತ್ತಿಗೆ ಏಜೆನ್ಸಿಯಾದ ಪೂಜಾಯ ಸೆಕ್ಯೂರಿಟಿ ಸರ್ವಿಸಸ್ನಲ್ಲಿ ಈ ಹುದ್ದೆಗಳು ಖಾಲಿ ಇರುತ್ತವೆ. ಇವರ ಅಡ್ರೆಸ್ ಮತ್ತು ಬಳ್ಳಾರಿ ಶಾಖೆಯ ಬ್ರಾಂಚ್ ಅಡ್ರೆಸ್ ನಿಮಗೆ ಹಾಗೂ ಮೊಬೈಲ್ ನಂಬರನ್ನು ಇಲ್ಲಿ ಮುಂದೆ ತೋರಿಸುತ್ತೇನೆ. ಇವರ ಬ್ರಾಂಚ್ ಬೆಂಗಳೂರಲ್ಲಿ ಕೂಡ ಒಂದಿದೆ. 33% ಮಹಿಳಾ ಅಭ್ಯರ್ಥಿಗಳಿಗೆ ಕೂಡ ಅವಕಾಶ ಕಲ್ಪಿಸಲಾಗಿದೆ. ಆಸಕ್ತ ಮಹಿಳೆಯರು ಕೂಡ ಅರ್ಜಿಯನ್ನು ಹಾಕಬಹುದು. ಈ ಮೇಲೆ ತೋರಿಸಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ಬಳ್ಳಾರಿ ಶಾಖೆಯಲ್ಲಿ ಸಂಪರ್ಕ ಮಾಡಿ ಜಾಬ್ನ ತೆಗೆದುಕೊಳ್ಳಬಹುದು. ಕಂಪಲ್ಸರಿ ಹೆವಿ ಬ್ಯಾಡ್ಜ್ ಆಗಿ 2 ವರ್ಷ ಮುಗಿದಿರಬೇಕು. ಏಜ್ ಲಿಮಿಟ್ ಬಂದುಬಿಟ್ಟು 45 ವರ್ಷದ ಒಳಗಡೆ ಇರಬೇಕು, 24 ವರ್ಷದ ಮೇಲ್ಪಟ್ಟಿರಬೇಕು. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ತೋರಿಸಿರತಕ್ಕಂಥ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಹಾಗೂ ತೋರಿಸಿದ ಅಡ್ರೆಸ್ಸಲ್ಲಿ ಹೋಗಿ ವಿಸಿಟ್ ಮಾಡಿ ನಿಮ್ಮ ದಾಖಲೆಗಳನ್ನು ಸಲ್ಲಿಸಿ. ಸ್ನೇಹಿತರೆ, ಈ ಮಾಹಿತಿಯನ್ನು ನಿಮ್ಮ ಎಲ್ಲ ವಾಹನ ಚಾಲಕರ ಗ್ರೂಪ್ಗಳಿಗೆ ತಪ್ಪದೇ ಶೇರ್ ಮಾಡಿ, ಎಲ್ಲ ಡ್ರೈವರ್ಗಳಿಗೆ ಶೇರ್ ಮಾಡಿ. ಯಾರಿಗೆ ಅನಿವಾರ್ಯ ಇರ್ತದೆ ಅವರು ಜಾಬ್ನ ಪಡ್ಕೊಳ್ತಾರೆ. ಆದ್ದರಿಂದ ಈ ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ರಿಕ್ರೂಟ್ಮೆಂಟ್ನೊಂದಿಗೆ ಮತ್ತೆ ನಿಮ್ಮೊಂದಿಗೆ ಭೇಟಿ ಆಗ್ತೇನೆ. ಎಲ್ಲರಿಗೂ all the best. Thank you for watching.